ಗಾಂಧಿಗಳಂತ ನೀವು ಗೋಡ್ಸೆ ವಂಶಸ್ಥರು, ಗೋಡ್ಸೆ ವಂಶಸ್ಥರು.
ಯಾರು? ಹಾಂ, ಗೋಡ್ಸೆಯವ್ರು ಹೊಡೆದಿದ್ದು ಒಂದೇ ಒಂದೇ ಇದು ಒಂದೇ ಗಾಂಧಿ ತಲ್. ಇನ್ನೇ ಎರಡು ಗೋಳಿ ಎಲ್ಲಿ ಬಂದವು? ಗಾಂಧಿಯ ಶರೀರದಲ್ಲಿ ಮೂರು ಗೋಳಿ ಅದು. ಒಂದು ಗೋಲಿ ನಾಥುರಾಮ್ ಗೋಡ್ಸೆ ಅಂತ ಇದನ್ನು ಒಪ್ತಾರೆ, ಕೋರ್ಟ್ನಾಗೆ ಆಗೈತಿ. ಇನ್ನು ಎರಡು ಗೋಳಿ ಯಾರು ಹೊಡೆದ್ರು? ನೆಹರು ಹೊಡ್ಸದ? ನಮಗೆ ಸಮಸ್ಯೆ ಐತಿ, ಜವಾಹರ್ಲಾಲ್ ನೆಹರೂನೇ ಗಾಂಧಿನ ಹೊಡ್ಸದ. ಯಾಕಂದ್ರೆ ನೆಹರುಗೆ ಒಟ್ಟು ಸರ್ವಾಧಿಕಾರಿ ಆಗ್ಬೇಕು ಅನ್ನುವಂಥದ್ದಿತ್ತು. ಅದಕ್ಕೆ ಗಾಂಧಿನ ಹೊಡ್ಸೋದವರು ಗೋಡ್ಸೆನ ಗೋಳಿಗೆ ಗುಂಡಿಗೆ ಸ ಪ್ರಾಣ ಹೋಗಿಲ್ಲ. ಇನ್ನು ಎರಡು ಗುಂಡುಗಳು ಯಾರು? ಇದು ಕೋರ್ಟ್ನಾಗ ಆಗಿದ್ದಿದ್ದು. ಬ್ರಿಟಿಷ್ ನ್ಯಾಯಾಧೀಶರ ಮುಂದೆ ಆದಂಥ ವಾದ ವಿವಾದದಲ್ಲಿ ಇನ್ನೂ ಎರಡು ಗುಂಡುಗಳು ಯಾರು? ಹಂಗಾದ್ರೆ ನೆಹರೂನ ಹೊಡ್ಸ್ಯಾನ. ಗಾಂಧಿನ ಹೊಡ್ಸೋದವ್ರು ನೆಹರು, ನಾಥುರಾಮ್ ಗೋಡ್ಸೆ ಒಂದೇ ಹೊಡೆದ. ಹೊಡೆದಕ್ಕೆ ಎರಡು ಬೇರೆ ಬೇರೆ ಕಡೆ ಬಂದು.
ಸರಿ.